ನಮಸ್ಕಾರ ವೀಕ್ಷಕ ಬಂಧುಗಳೇ, ಕೇಂದ್ರ ಕಚೇರಿಯಲ್ಲಿ ಕಾರನ್ನ ಮೈಲಿಗೆ ಮಾಡ್ತಾ, ಅಧಿಕಾರಿಗಳನ್ನ ದಾರಿ ತಪ್ಪಿಸ್ತಾ, ಇಡೀ ಮುಜರಾಯಿ ಇಲಾಖೆಯನ್ನೇ ಒಂಥರ ಕೆಟ್ಟ ವಾತಾವರಣವನ್ನ ನಿರ್ಮಾಣ ಮಾಡ್ತಿರುವಂತಹ ಮಹಿಳೆ ಏನಿದ್ದಾರೆ, 2023 ಜನವರಿ 13, 14, 15 3 ದಿವಸ ಯಾವುದೋ ಪುರುಷರನ್ನ ದೇವಾಲಯದ ಕಚೇರಿಯ ಒಳಗೆ ಸಂಜೆ 6 ಗಂಟೆ ಮೇಲೆ ಕರ್ಕೊಂಬಂದು 3 ಜನ ಸೆಕ್ಯೂರಿಟಿಗಳನ್ನ ರಕ್ಷಣೆಗಿಟ್ಟು ಯಾರನ್ನು ಒಳಗ್ ಬಿಡಬೇಡಿ, ಯಾರೇ ಹೇಳಿದ್ರು ನಾನಿಲ್ಲ ಅಂತ ಹೇಳಿ ಅಂತೇಳಿ ಕೆಲವು ಗಂಟೆಗಳು ಚಿಲಕ ಹಾಕೊಂಡು ಒಳಗಡೆ ಇದ್ರು. ಆ 3 ದಿನಗಳಾದ ನಂತರ ಆ ಕ್ಷಣದಲ್ಲೇ ಆ 3 ಜನ ಸೆಕ್ಯೂರಿಟಿಗಳನ್ನ ನಾಳೆಯಿಂದ ಬರಬೇಡಿ, ನೀವು ಮನೆಗೆ ಹೋಗ್ಬೋದು ಅಂತ ಹೇಳಿದ್ರು. ಆದ್ರೆ ಆ 3 ಜನರ ಭವಿಷ್ಯ ಹಾಳಾಯ್ತು. ಆ 3 ದಿನಗಳ ಸಿಸಿ ಕ್ಯಾಮರಾವನ್ನ ಕೇಳಿದ್ದಕ್ಕೆ ಅದು ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಪತ್ರಗಳನ್ನು ಬರೆದಿದ್ದೇನೆ ಮೇಲಧಿಕಾರಿಗಳಿಗೆ. ಆ ಪತ್ರ ಮೇಲಧಿಕಾರಿಗಳ ಕೈಗೆ ಸಿಗದ ಹಾಗೆ ಇವತ್ತಿಗೂ ನೋಡ್ಕೊಂಡಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ, ನಾನು ಒಂದು ಪತ್ರ ಬರೆದ್ರೆ ಆ ಪತ್ರದ ಮಾಹಿತಿ ಚಕ್ಕಂತ ಆ ಮಹಿಳೆಗೆ ಹೋಗುತ್ತೆ. ವೆಂಕಟೇಶ್ ಮೂರ್ತಿಯ ಕಾಟದಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಸೆಕ್ಯೂರಿಟಿಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಕಂಪ್ಲೇಂಟ್ ಬರ್ಸಿ ಎಲ್ಲರ ಕೈಲಿ ಸೈನ್ ಮಾಡಿಸಿ ಆ ಕ್ಷೇತ್ರದ ಶಾಸಕರಿಗೆ ಹೋಗಿ ಕಂಪ್ಲೇಂಟ್ ಮಾಡಿ ವೆಂಕಟೇಶ್ ಮೂರ್ತಿಯಿಂದ ತೊಂದರೆ ಆಗ್ತಿದೆ ಅಂತ ಕಳಿಸ್ಕೊಡ್ತಾರೆ. ಎಲ್ಲ ಸೆಕ್ಯೂರಿಟಿ ಬಂಧುಗಳು ಕೂಡ ಅಲ್ಲೋಗಿ ಕಂಪ್ಲೇಂಟ್ ಕೊಡ್ತಾರೆ. ಮಾರನೇ ದಿವಸ ಅದೇ ಶಾಸಕರಿಗೆ ವೈಯಕ್ತಿಕವಾಗಿ ಕೇಳಿದೆ, ಏನ್ ಸರ್ ಈ ತರ ಆ ಮಹಿಳೆ ಈ ತರ ಕಳಿಸಿದ್ರಂತೆ ಅಂತ. ಅದಕ್ಕೆ ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲ ವೆಂಕಟೇಶ್ ಮೂರ್ತಿ ಅವರೇ, ನಿಮ್ ಬಗ್ಗೆ ನಮ್ಗೆ ಗೊತ್ತಿದೆ, ಇವ್ರು ಏನೇ ಕಂಪ್ಲೇಂಟ್ ಕೊಟ್ಟರು ಅದನ್ನ ಸೀರಿಯಸ್ ಆಗಿ ತಗೊಳ್ಳೋ ಪ್ರಶ್ನೆನೇ ಇಲ್ಲ, ಆ ರಾಜಕೀಯ ದಲ್ಲಾಳಿಯ ಕೆಲಸ ಅಂತ ಅನ್ನೋದು ನನಗೆ ಸ್ಪಷ್ಟ ಇದೆ ಅಂತ ಅವ್ರು ಹೇಳ್ತಾರೆ. ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಈ ಮಹಿಳೆಯನ್ನ ಬೆಂಗಳೂರಿಂದ ಆಚೆಗೆ ಉಚ್ಚಾಟನೆ ಮಾಡಿ, ಅಲ್ಲಿ ಏನ್ ಬೇಕಾದ್ರೂ ಮೈಲಿಗೆ ಮಾಡ್ಕೊಂಡು ಇಲ್ಲಿ ಏನ್ ಬೇಕಾದ್ರೂ ಅಟ್ಲೀಸ್ಟ್ ವೆಂಕಟೇಶ್ ಮೂರ್ತಿ ಕಣ್ಣಿಗೆ ಬೀಳದೆ ಇದ್ರೆ ಸಾಕು. ಇದು ಮುಜರಾಯಿ ಇಲಾಖೆಗೆ ಭಾರಿ ಮುಜುಗರ ಅಂತ ಅನ್ಸುತ್ತೆ. ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ತುಂಬಾ ಸೀರಿಯಸ್ ಆಗಿ ತಗೊಳ್ಬೇಕು. ಇವತ್ತು ಮುಜರಾಯಿ ಇಲಾಖೆ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ.